ಗಜಮುಖ ಗಣಪನಿಗೆರಗಿ ಪಿಡಿದು ಶಾರದೆಗೆರಗುವೆನು ನಿಜ ಮೂರುತಿಯು ಜನಿಸಿದ ಪದನ ಪೇಳುವೆನು. ದೇವಕಿ ದೇವಿ ಗರ್ಭದಲ್ಲಿ ಶ್ರೀಕೃಷ್ಣನೇ ಶಿಶುವಾಗಿ ಭೂಭಾರ ಇಳುಹಲು ಪುರುಷೋತ್ತಮನಾಗಿಹನು. ಅಷ್ಟಮಿಯು ಬುಧವಾರ ನಕ್ಷತ್ರವು ರೋಹಿಣಿಯು ಕೃಷ್ಣ ತಾ ಜನಿಸಿದ ದೇವಕಿ ದೇವಿ ಗರ್ಭದಲ್ಲಿ ಶ್ರಾವಣ ಬಹುಳಾಷ್ಟಮಿಯು ರಾತ್ರಿಯು ಹದಿನಾರು ಗಳಿಗೆ ಸ್ವಾಮಿ ತಾ ಜನಿಸಿದ ದೇವಕಿ ದೇವಿ ಗರ್ಭದಲ್ಲಿ ಅತಿ ಹರುಷದಲ್ಲಿ ದೇವಕಿಯು ವಸುದೇವನಿಗೇಳಿದಳು. ಶಿಶುವು ಪಲ್ಲಣಿಸಿತು ಒಯ್ಯುವುದು ನಂದ ಗೋಕುಲಕ್ಕೆ. ಬಾಗಿಲ ಬೀಗ ಮುದ್ರಿಕೆಯು ಬೇಗನೆ ತೆಗೆದಾರಿದವು. ಆಗೋ ಸುದೇವನು ಹೊರವಂಟನೆ ಅರಮನೆಯ ಎಳೆನಾಗರ ಪಂಜರಕೆ ಮಣಿನಾಗನು ಬೆಳಕೆಸೆಯೇ ಬೇಗೋ ಸುದೇವನು ಹೊರವಂಟನೆ ಅರಮನೆಯ ಕತ್ತೆಗೆ ಕಡಲೆಯ ನೀಕ್ಕಿ ಶ್ರೀಕೃಷ್ಣರ ಸೋಗಿನೊಳಿರಿಸಿ ಮತ್ತು ಸುದೇವನು ಹೊರವಂಟನೆ ಅರಮನೆಯ ನಂದಗೋಪನ ಮನೆಗಾಗ ಶ್ರೀ ವಾಸುದೇವರನ್ನು ತಂದಿಟ್ಟು ದುರ್ಗೆಯ ಒಯ್ವರು ಮಧುರ ಪಟ್ಟಣಕ್ಕೆ. ಕತ್ತೆ ಕೂಗಿದವು ಆ ಕ್ಷಣದಿ ಎಚ್ಚೆತ್ತರು ಕಾವಲವರು. ಮಿತ್ರೆ ದೇವಕಿ ದೇವಿ ಹೆತ್ತಳೆ ಹೆಣ್ಣು ಶಿಶುವೆನಲು ಕೊಡಿ ಕೊಡಿರೆನ್ನುತ ಕಂಸ ಜಿಗಿಧಾರಿ ಇಳಿದನೆ ಉಪ್ಪರಿಗೆಯಲಿ.
ಕೊಡಿ ಕೊಡಿ ಎನ್ನುತ್ತ ಕಡುವಾಕ್ಯದೊಳ್ ಹೇಳಿದನು. ಏಳನೇ ತಿಂಗಳು ಗರ್ಭ ಬಾಲಕಿ ಹೆಣ್ಣು ಕಣಣ್ಣ, ಉಳುಹಿ ಕೊಡಣ್ಣ ಎನ್ನ ಶಿಶುವಿನ ಪ್ರಾಣವೆಂದೆನಲು. ಹೆಣ್ಣಿನಿಂದಲೇ ಕುಲ ಉದ್ಭವ, ಹೆಣ್ಣಿನಿಂದಲೇ ಕುಲನಾಶನ, ಹೆಣ್ಣು ಸಂತಾನವು ಬೇಡ ದೇವಕಿ ನಿನಗೆಂದನು. ಕೊಡಿ ಕೊಡಿರೆನ್ನುತ ಕಂಸ ಕೊಡುವಾಕ್ಯದೊಳ್ ಹೇಳಿದನು. ಎದೆಯ ಮೆಟ್ಟಿದಳ ದುರ್ಗೆ ಜೋಗಿಧಾರಿದಳಂಬರಕೆ, ಎನ್ನಣ್ಣ ಬೆಳೆಯುವ ಹೊನ್ನ ಗೋಕುಲದೊಳಗೆಂದಳು. ಕೊಲ್ಲುವ ಕಳ್ಳ ನೀನು, ಬೆನ್ನುಗಳ್ಳನ ನೀನರಿಯೇ, ಹನ್ನೆರಡು ವರುಷಕ್ಕೆ ಅವಧಿ ಮುಗಿಯಿತು ನಿನಗೆಂದಳು. ಗಂಡು ಗಂಡೆಂದು ಜಗಂಟೆ ಸಂಭ್ರಮದಿಂದ ಭರಿಸುತ್ತ ನಂದಗೋಪಗೆ ಕಂದನಾದನೆ ಕೃಷ್ಣ ಗೋಕುಲದಿ. ಮಿತ್ರೆಯರೆಲ್ಲರೂ ನೆರೆದು ಬೆಚ್ಚಂಬೂದಿಗಳ ತಳಿದು ಮತ್ತ ಶಿಶುವಿನ ಬಾಯಿ ಭಜೆ ಬೆಣ್ಣೆಯ ನೀಡಿದರು. ಕಾಳಿಯ ಕಾಳ ಬೆಣ್ಣೆಯನು ನಾರಿಯರ ಹರಿವಾಣದಲ್ಲಿ ಬೇಗದಲ್ಲಿ ತಂದರು ರಂಗನ ಬಾಯಿ ಬೆಣ್ಣೆಯನು. ಕೆಂದಿಯ ಚಂದ ಬೆಣ್ಣೆಯನು ಮಿತ್ರೆಯರ ಹರಿವಾಣದಲ್ಲಿ ಅತ್ತಿಯಲಿ ತಂದರು ಕೃಷ್ಣನ ಬಾಯಿ ಬೆಣ್ಣೆಯನು. ದುಷ್ಟರ ಸಂಹಾರ ಮಾಡು ಶಿಷ್ಟರ ನೀ ಪಾಲಿಸು ನೀ, ಹೆತ್ತ ತಾಯಿ ಸೆರೆಯ ಬಿಡಿಸೆನ್ ಬಾಯಿ ಭಜೆ ಬೆಣ್ಣೆಯ ಹಾಕಿದರು. ಮಾವ ಕಂಸನ ನೀ ಮಾಡುಹೋ ತಾಯ ಸೆರೆಯ ನೀ ಬಿಡಿಸೋ, ತಾಯಿ ಸೆರೆಯ ಬಿಡಿಸೆಂದು ಬಾಯಿ ಬೆಣ್ಣೆಯ ಹಾಕಿದರು.
ಶಂಖಚಕ್ರದೊಂದು ಬೆಳಕು, ಕಂಕಣ ಕೈಹಾರದೊಂದು ಬೆಳಕು, ಪಂಕಜನಾಭ ಹುಟ್ಟಿ ಬೆಳಕು ತುಂಬಿತು ಗೋಕುಲದಿ. ಕಡಗ ಕಂಕಣದೊಂದು ಬೆಳಕು, ಉಡಿದಾರದೊಂದು ಬೆಳಕು, ವಾರಿಜನಾಭ ಹುಟ್ಟಿ ಬೆಳಕು ತುಂಬಿತು ಗೋಕುಲದಿ.